ವಿವಿಧ ಸಂಘಟನೆಗಳಿಂದ ಬೃಹತ್ ಜನಾಂದೋಲನ ಮೆರವಣಿಗೆ ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಓಲೆ ಮಠದ ಶ್ರೀಗಳಾದ ಪರಮ ಪೂಜ್ಯ ಶ್ರೀ ಆನಂದ ದೇವರು ಹಾಗೂ ರುದ್ರ ಅವಧೂತ ಮಠದ ಶ್ರೀ ಕೃಷ್ಣಾನಂದ ಅವಧೂತರು ಮತ್ತು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ವಾಮ ಅಳಿಸಿ ಜಮಖಂಡಿ ಉಳಿಸಿ ಬೃಹತ್ ಮೆರವಣಿಗೆಗೆ ನಗರದ ಹಳೆ ಅರ್ಬನ್ ಬ್ಯಾಂಕ್ನಿಂದ ದೇಸಾಯಿ ಸರ್ಕಲ್ದವರೆಗೆ ಬಂದು ಮಾನವ ಸರ್ಪಳಿ ಮಾಡಿ ಕೆಲ ಹೊತ್ತು ಬಸ್ ಹಾಗೂ ವಾಹನ ಸಂಚಾರ ನಿಲ್ಲಿಸಿ ಪ್ರತಿಭಟನೆ ಮಾಡಿದರು ಈ ಸಂದರ್ಭದಲ್ಲಿ ಆನಂದ ದೇವರು ಹಾಗೂ ನಗರಸಭೆ ಅಧ್ಯಕ್ಷರು ಈಶ್ವರ್ ವಾಳನ್ನವರ್ ಮತ್ತು ರೈತ ಸಂಘದ ಅಧ್ಯಕ್ಷ ಹನುಮಂತ ಮಗದುಮ್ ದಲಿತ ಮುಖಂಡ ರಮೇಶ್ ಬಡೋಳ ಗಿಡದ ಹಾಗೂ ರಾಜು ನದಾಫ್ ಅವರು ಮಾತನಾಡಿದರು ಮತ್ತು ತಾಲೂಕು ದಂಡಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮಾನ್ಯತೆ ಈ ಹೇಳಿಕೆ ಮುಖಾಂತರ ಆಗ್ರಹ ಮಾಡ್ತಾ ಇದರ ಜೊತೆಗಿನ ನಾವು ಎಲ್ಲ ಒಳ್ಳೆ ಕೆಲಸ ಮಾಡಿದ್ರು ಸಂಖ್ಯೆ ಕಮ್ಮಿ ಇರುತ್ತೆ ಹೇಳ್ತಂದ್ರ ನಮಗೆ ಸಮಸ್ಯೆ ಮುಖ್ಯ ಸಂಖ್ಯೆ ಮುಖ್ಯ ಇಲ್ವಂತ ಒಂದು ವೇಷ ಒಂದು ಓದೋ ವಾಕ್ಯವಂದ್ರೆ ನಾವು ಈ ವಿಚಾರ ಮಾಡಬೇಕಾಗುತ್ತೆ ಇವತ್ತು ನಮ್ಮ ನೀವು ಇವತ್ತು ಹೋರಾಟ ಮಾಡಿದ್ರಿ ಇವತ್ತೇನು ನೀವು ಮೆರವಣಿಗೆ ಮುಖಾಂತರ ಬಂದಿದ್ರಿ ಎಲ್ಲ ನನ್ನ ಶಾಲೆಯ ಮಕ್ಕಳು ಈಗ ನನ್ನ ಗುರುಗಳಾದಂತ ಆನಂದ ದೇವರು ನಮ್ಮ ಕೃಷ್ಣಾನಂದ ಸ್ವಾಮೀಜಿಗಳು ಅವ್ರ ಪಾದಗೆ ಇವತ್ತು ಇವತ್ತೇನು ನೀವು ಇದನ್ನ ಬಹಳ ಹೊರ ಕೆಲಸ ಯಾಕಂದ್ರೆ ಮುಂದಿನ ಪೀಳಿಗೆಗೆ ಆಗಲಿಲ್ಲ ಇದು ಬಾಳ ಐತಿ ಇದರಿಂದ ಸನ್ಸಾನವರಿಗೂ ಸಪೋರ್ ಆಗೈತಾವ ದೊಡ್ಡವರು ಸಹಾಯ ಆಗತ್ತಾರ ಮನ್ಯಾಗ ಹೆಂಡ್ರು ಮಕ್ಕಳು ಅವರು ತಾಯಿ ತಂದಿದವ್ರಿಗೆ ಏನೂ ಅದರದ್ದು ಅರ್ಥ ಕಾರಣ ಇದೇನು ಹೋರಾಟ ನಡೆಸಿದ್ರಿ ಇದಕ್ ನಾನು ಸಂಪೂರ್ಣ ಬೆಂಬಲ ಐತಿ ಮತ್ತೆ ಇನ್ನು ಮುಂದಿನ ಇದಕ್ ಬಂದ್ ಆಗ್ಲಿಲ್ಲ ಅಂದ್ರೆ ಮತ್ತೊ ಮುಂದೆ ನೀವು ಪೂರ್ವ ಸಲಹೆ ಕರೀರಿ ಅದಕ್ಕೂ ನಾವು ಬರ್ತೀವಿ ನಮ್ಗೆ ಸಲಹೆ ಸೂಚನೆ ನೀಡ್ತೀವಿ ಇದನ್ನ ಬಂದ್ ಮಾಡ್ಲಾಕ ಮತ್ತೊಂದು ದೊಡ್ಡ ಪ್ರಮಾಣ ಮೆರವಣಿಗೆ ಮಾಡುವಂತ ಹೇಳಿ ನಾನು ಯಾರು ಮಾತು ಮಾಡ್ತೀನಿ ಜಮಖಂಡಿ ಉಳಿಸಿ ಈ ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯರಿಗೆ ರುದ್ರ ಮಠದ ಪೂಜ್ಯರಿಗೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಎಲ್ಲ ಸಂಘಟನಾಕಾರರು ನಮ್ಮ ಜಮಖಂಡಿ ನಗರ ತಂದ್ರೆ ಭಕ್ತಿ ಪರಂಪರೆಯ ನಗರ ಒಂದು ಇಡೀ ಎಲ್ಲ ಜಿಲ್ಲೆಯವರು ನಮ್ಮ ಜಮಖಂಡಿಗೆ ಏನಂತ ಕರೀತಾರೆ ಅಂದ್ರೆ ಆಧ್ಯಾತ್ಮದ ತವರು ಭೂಮಿ ಯಾವಾದರೂ ಇದ್ರೆ ಅದು ನಮ್ಮ ಜಮಖಂಡಿ ನಗರ ಅಂತ ತಿಳ್ಕೊಂಡು ಎಲ್ಲರೂ ಕೂಗಿ ಹೇಳುತ್ತಾರೆ ಆದರೆ ಇಂಥ ಊರಿನೊಳಗೆ ಈಗ ಹೆಂಗ ನಿರ್ಮಾಣ ಆಗಕಂದ್ರೆ ಈ ದುಶ್ಚಟ ಎಲ್ಲಿ ನೋಡಿದಲ್ಲೆಲ್ಲ ದುಶ್ಚಟ ಮಾಡುವಂಥವರ ಸಂಖ್ಯೆ ಇವತ್ತನೇ ದಿವಸ ನಮ್ಮ ಜಮಖಂಡಿ ಒಳಗೆ ಭಾಳ ಆಗ್ಯದ ಅದಕ್ಕೆ ಯಾರು ಈ ಕರ್ನಾಟಕ ನಮ್ಮ ಸರ್ಕಾರ ಕಾನೂನು ಎಲ್ಲವೂ ಸಹಿತ ಈ ಮುಕ್ತವನ್ನು ಮಾಡಿದೆ ಆದರೆ ಒಳಗಿಂದ ಒಳಗಿದು ಎಲ್ಲಿ ಬರಕತ್ತದ ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ಲದೆ ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ ಎಲ್ಲಿದು ಇದು ಎಲ್ಲಿದು ಇದು ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನು ತಯಾರು ಮಾಡುತ್ತೀರಲ್ಲ ಏನಾದರೂ ಮನುಷ್ಯನೊಳಗೆ ಏನಾದರೂ ಒಂದು ಮನುಷ್ಯತ್ವ ಅನ್ನೋದು ಏನಾದರೂ ನಿಮ್ಮೊಳಗೆ ಇತ್ತಂದ್ರ ಇನ್ನೊಂದು ಮನಿ ಆಗ ಮಾಡಲಾರ್ದೆ ಉತ್ಸಾರು ಮಾಡುವಂಥ ಗುಣ ನಿಮ್ಮೊಳಗೆ ಇತ್ತಂದ್ರ ದಯವಿಟ್ಟು ನಿಮ್ಮ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ ಯಾರು ಕೂಡ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ ಆದ್ರೆ ಅವ್ರ ಮನೆಯವರೆಗೆ ಅವರು ತಿಂದು ಕ್ಯಾನ್ಸರ್ ಬರಕತ್ತ ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸು ಕ್ಯಾನ್ಸರ್ ಬಂದ ಇವತ್ತು ರೋಗ ಪೀಡಿತರಾಗಿ ಇವತ್ತು ನಿರ್ಸು ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ ಯುವ ಸಮಾಜಕ್ಕೆ ಬರ್ತಾ ಇದೆ ಅದರ ಸಲುವಾಗಿ ನಿಮ್ಮ ಹೆಚ್ಚಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಆಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು ಇದನ್ನ ಏನ್ ಮಾಡ್ತಿರಲ್ಲ ಮಾವ ಎಲ್ಲ ನೀವೆಲ್ಲ ನಮ್ಮ ಚಮಖಂಡಿಯವರೇ ನೀವೇನಾದ್ರೂ ಮಾಡ್ತಿದ್ರೆ ನಿಮ್ಗೆ ಹೇಳೋದಿಟ್ಟ ಯಾರು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಚಮಕಂಡಿ ವರ್ಗ ಮಾಲಾ ಮುಕ್ತ ಬರೀ ಮಾಲಾ ಆಟ ಅಲ್ಲ ಯಾವ ಗುಡ್ ಚಟ ಚಟನ ಕುಡಿದು ಒಂದು ಚಟನ ಯಾವುದೇ ಒಂದು ಇದು ಇರಲ್ಲ ತಂಬಾಕ್ ತಿನ್ನೋದು ಏನು ವಿಮಾಲ ತಿನ್ನೋದು ಏನು ಇವು ತಿಂತ ಎಲ್ಲ ಚಟನ ಬರೀ ಮಾವ ಒಂದು ಅಟ್ಟ ಅಲ್ಲ ಎಲ್ಲ ಇವು ಚಟ ದೂರು ಮಾಡ್ರಿ ಆದ್ರೆ ಮಾವ ಅಂತಕ್ಕಂಥದ್ದು ಅತಿ ರೇಖಾ ನಮ್ಮ ಜಮಖಂಡಿ ಇವಾಗ ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತೇನೆ ನಾ ಹೇಳುತ್ತೇನೆ ಮುಂದೊಂದು ದಿನ ಎಲ್ಲ ಅಧಿಕ ನಮ್ಮ ರೈತ ಮುಖಂಡರು ಹೇಳಿದ್ರು ಫಾರ್ಮ್ ಇದಕ್ಕೆ ನಿಂತ್ಕೋಬೇಕಂತ ಒಂದು ಜನವಾರಿ ತಿಂಗಳಿಂದ ನಮ್ಮ ಜಮಖಂಡಿಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೆ ತೆಗೆ ಇಡ್ಕೊಂಡು ವ್ಯಸನ ಮುಕ್ತ ದುಶ್ಚಟಗಳ ದೀಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂಥ ಕಾರ್ಯಕ್ರಮ ನಮ್ಮ ಒಳ್ಳೆ ಮಟ್ಟದ ಪರವಾಗಿ ಜನವಾರಿ ತಿಂಗಳಿಂದ ಪ್ರತಿ ಹಳ್ಳಿ ಹಳ್ಳಿ ಒಳಗೆ ನಾವು ಮಾಡೋರಿದ್ದೇವೆ ಜಮಖಂಡಿ ಒಳಗೂ ನಾವು ಮಾಡಿದ್ದೇವೆ ಎಲ್ಲರೂ ಸಹಿತ ನೀವೆಲ್ಲ ನೋಡಿದೀರ ಪ್ರತಿ ಓಣಿ ಓಣಿಗಳಿಗೆ ಅಡ್ಡಾಡಿ ದುಶ್ಚಟವನ್ನು ಬಿಡಿಸುವಂತ ಕೆಲಸವನ್ನು ಮಾಡಿದೆ ಎಲ್ಲ ಸುಧಾರಣೆ ಮಾಡ್ತೀನಿ ಅಂದ್ರೆ ಆಗೋದು ಆದ್ರೆ ಭಗವಂತ ಎಷ್ಟು ಎಷ್ಟ ಒಳಗೆ ಎಷ್ಟು ಶಕ್ತಿ ಕೊಟ್ಟಾನಲ್ಲ ಅಷ್ಟು ಸುಚ್ಚತ ಮುಕ್ತ ನಮ್ಮ ಜಮಖಂಡಿ ತಾಲೂಕನ್ನ ಮಾಡುವಂತ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂತ ಮಾತೇಳಿ ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸದಾ ಕಾಲ ಕೊಡ್ರಿ ಇದನ್ನ ಮುಕ್ತ ಮಾಡಿದ್ರೆ ಚಲೋ ಆತ್ ಮಾರಾಡ್ ಬಿಟ್ರ ಆದ್ರೆ ಇದನ್ನ ಮುಂದೆ ಹಿಂಗ ನಡೆದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆಗಾರ ಕರ್ಕೊಂಡು ಇನ್ನೂ ಮತ್ತೆ ದೊಡ್ಡ ಪ್ರಮಾಣದೊಳಗೆ ನಾವು ಇದನ್ನ ಪ್ರತಿಭಟನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ಎಲ್ಲ ಶಿಕ್ಷಾ ಪಡ್ತೇನೆ ಅಂತಕ್ಕಂಥ ನಾನು ಒಂದೆರಡು ಮಾತಿಗೆ ವಿರಾಮ ಮಾಡಿದೆ ಈ ಸಂದರ್ಭದಲ್ಲಿ ಅನಿಲ್ ಮಿಶ್ನನ್ ಅವರ ಪ್ರದೀಪ್ ಮೆಟಗುಡ್ ಬಿಬಿ ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರು ಅರುಣ್ ಲಗಳಿ ಕರ್ವೆ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಬೋವಿ ರವಿ ಕಾಂಬಳೆ ಎಲ್ಲಾ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ఉదయ్ హుస్మని కెఎం కనడా న్యూస్ జంకండి